ಮಾಂಸಾಹಾರಿಗಳನ್ನ ಸೇವನೆ ಮಾಡಿ ಬಡಿಗೆ ಹಿಡಿದವರು ಹಂಗೇನ ಆತ ಬಂದ್ರೆ ಈ ಥರ ಒಂದು ಸ್ವಲ್ಪ ಅವಘಡ ಆಗ್ತಂತ ನನ್ನ ಅನುಭವ ನಂದು. ಇಷ್ಟು ಹೇಳಿ ಈ ನಮ್ಮ ಕವಡಿಮಟ್ಟಿ ಗ್ರಾಮದ ಈ ಪೂಜಾರಿ ವಂಶಸ್ಥರ ಕುಟುಂಬದಿಂದ ಬರ್ತಕ್ಕಂಥ ಈ ಒಂದು ಬಡಿಗೆ ಹಬ್ಬಕ್ಕೆ ತಾವೆಲ್ಲ ಬಂದ ಎಲ್ಲರಿಗೆ ಶರಣ ಶರಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಗ್ರಾಮದ ಬಡಿಗೆ ಹಬ್ಬದ ವಿಶೇಷತೆ ಕುರಿತು ತಾವು ಏನು ಹೇಳ್ತೀರಿ?
ಇದು ನೀವು ನೋಡಿದ ಹಾಗೆ ಇದೊಂದು ಬಡಿಗೆ ಹಬ್ಬ, ಅರ್ಥ ಅರ್ಥ ನೀರುಗುಡ್ಡಿ ಹಬ್ಬ ಅಂತಲೂ ಕರೀತಾರೆ. ಸುಮಾರು 300 ವರ್ಷಗಳ ಹಿಂದೆ ಶ್ರೀ ಹನುಮಾನ ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥ ಪೂಜಾರಿಗೆ ಈ ಒಂದು ಮಾನ್ಯದ ಹೊಲ ಅಂತ ಕೊಟ್ಟಿರ್ತಾರೆ. ಆ ಒಂದು ಜಮೀನವನ್ನು ಈ ಜುಮ್ಮಣ ಮುತ್ತ ಅಂತಕ್ಕಂಥ ವ್ಯಕ್ತಿ ಭಾಳ ಭಕ್ತಿ ವ್ಯಕ್ತಿ, ನಿಷ್ಠಾವಂತ. ಆ ಜಮೀನನ್ನು ಉಳ್ಕೊಂತ ತನ್ನ ಜೀವನವನ್ನು ಸಾಗಿಸುವಂತ ಬರಲಾಗಿ ಮುಂದೆ ಬ್ರಿಟಿಷರು ಆ ಕೊಟ್ಟಂಥ ಉಂಬಳಿ ಜಮೀನವನ್ನು ಬಿಡಿಸ್ಕೋಬೇಕು ಅಂತೇಳಿ ಅಂದಾಗ ಈ ಜುಮ್ಮಣ ಮುತ್ತೆ ಅವರಿಗೆ ಶಿವ ಸ್ವಪ್ನ ಕಾಡ್ತಾನೆ, ನಾವ್ಯಾಕೆ ಜಮೀನನ್ನು ಕೊಡಬೇಕು ಅಂತೇಳಿ. ಆವಾಗ ಬ್ರಿಟಿಷರಿಗೆ ಮತ್ತು ಈ ಜುಮ್ಮಣ ಮುತ್ತನಿಗೆ ಭಾಳ ವೈರತ್ವ ಬಂದು ಒಂದು ದಿನ ಈ ದಿನನಿತ್ಯ ಹೊಲಕ್ಕೆ ಹೋಗುವಾಗ ಗಳೆ ತೊಗೊಂಡು ಹೋಗಿರ್ತಾನೆ. ಆವಾಗ ಜುಮ್ಮಣ ಮುತ್ತೆ ಒಬ್ಬನೇ ಇರ್ತಾನೆ. ಗಳೆ ಉಳಿ ಟೈಮ್ದಾಗ ಈ ಬ್ರಿಟಿಷ ಕುನ್ನಿಗಳು ಈ ಜುಮ್ಮಣ ಮುತ್ಯನ ಮೇಲೆ ಏಕಾಏಕಿ ದಾಳಿ ಮಾಡಿ ಅವನ ರುಂಡವನ್ನು ಮತ್ತು ಈ ದೇಹವನ್ನು ಬೇರೆ ಬೇರೆ ಮಾಡ್ತಾರೆ. ಮುಂದೆ ಜುಮ್ಮಣ ಮುತ್ತನ ಮರುದನ ಬುತ್ತಿ ತೊಗೋಬೇಕಂತೇಳಿ ತೊಗೊಂಡು ಹೊಲಕ್ಕೆ ಹೊಕ್ಕಳ. ಹೋಗ್ರಾಗ ರುಂಡ ಬೇರೆ, ಈ ಮುಂದೆ ಬೇರೆ ಆಗಿರ್ತದೆ. ಆವಾಗ ರುಂಡ ಅಂದ್ರೆ ದೇಹ ಇಲ್ಲದ ರುಂಡ ಮಾತಾಡ್ತಂತ, ಇಲ್ಲ ಈಗ ಹಿಂಗಂಕರ ಆಗ್ಯದ, ನನ್ನ ಕಣ್ಣುಗುಡ್ಡಿ ಕಳೆಕಾಗ್ಯದ, ನೀವು ನನ್ನ ನೆನಪಿಗಾಗಿ ಹಿರೇಗುಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಜೊತೆಗೆ ನನ್ನ ದೇಹವನ್ನು ನನ್ನ ಗುಡಿಯ ನನ್ನ ಮನೆಯ ಬಲಭಾಗದಲ್ಲಿ ನನ್ನ ಗುಡಿಯನ್ನು ಸ್ಥಾಪನೆ ಮಾಡಿ ನೀವು ನನ್ನ ಹಿರೇಗುಡ್ಡಿ ಒಂದು ನೆನಪಿನ ಅರ್ಥವಾಗಿ ನೀವು ಮಾಡ್ಕೊಂತೋರಿ. ನಮ್ಮ ಪೂಜಾರಿ ಮನೆತನಕ ಯಾವತ್ತು ಬಂಗಾರದ ಹೊಗೆ ಅಂತ ಹೇಳಿರ್ತಾನ. ಅವತ್ತಿಂದ ಇವತ್ತುವರೆಗೂ ಕೂಡ ಆ ಹಬ್ಬನ ಮಾಡ್ಕೊತ ಬಂದೀವಿ. ಜೊತೆಗೆ ಈ ಒಂದು 2021ರಲ್ಲಿ ಮಾಡಬೇಕಾಗಿತ್ತು. ಆದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕೊರೋನಾ ಅಂತಕ್ಕಂಥ ಮಹಾಮಾರಿ ಬಂದಿದ್ದರಿಂದ ಈ ಒಂದು ಬಡಿಗೆ ಹಬ್ಬ ಮಾಡೋದು ಆಗಲಿಲ್ಲ. ಈ ವರ್ಷ ಅತಿ ವಿಜೃಂಭಣೆಯಿಂದ ಈ ಒಂದು ಬಡಿಗೆ ಹಬ್ಬ ಮಾಡ್ಕೊತ ಬಂದೀವಿ. ಜೊತೆಗೆ ಈ ಬಡಿಗೆ ಆಡ್ತಕ್ಕಂಥ ವೇಳೆಯಲ್ಲಿ ಸಾಮಾನ್ಯವಾಗಿ ತಲೆ ಹೊಡಿತಾವ, ಕಣ್ಣಿಗೆ ಪೆಟ್ಟಕ್ಕವ, ತಲೆ ಪೆಟ್ಟಕ್ಕವ, ಎಟ್ಟಾದ ಪೆಟ್ಟಾದ್ರೂ ಕೂಡ ನಮ್ಮ ಪೂಜಾರಿ ಮನೆತನದ ಹೆಣ್ಣು ಮಕ್ಕಳು ಭಂಡಾರ ಮತ್ತು ಬಾಣವನ್ನು ಅದನ್ನು ಲೇಪನ ಮಾಡಿ ಈ ನಮ್ಮ ಬಾವಿಯಲ್ಲಿ ಜಳಕ ಮಾಡಿದ ತಕ್ಷಣ ಮುಂದೆ ಯಾರು ದವಾಖಾನೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ, ಯಾರೂ ಹೋಗಂಗಿಲ್ಲ.
ಎಷ್ಟು ಜನ ಬಡಿಗೆ ಹಬ್ಬದಲ್ಲಿ ಪಾಲ್ಗೊಂಡಿರ್ತಾರೆ ಈ ಗ್ರಾಮ?
ಸುಮಾರು ನನ್ನ ಒಂದು ಅಂದಾಜು ಪ್ರಕಾರ ನಮ್ಮ ಕುಂಟೋಜಿ ಮನೆತನದವರಿಗೆ ಒಂದು ಚಾರ್ಜ್ ಇರ್ತದೆ. ಅವರು ಬಡಿ ಕಟ್ತಾರೆ. ಯಾಕಂದ್ರೆ ಮುಂಚಿತವಾಗಿ ಪೂಜಾರಿ ವಂಶಸ್ಥರು ಮೂಲ ಮಾಡಿ ಮೊದಲು ಮಾಡಿ 5 ಬಡಿಗೆಯನ್ನು ಕಡಿದ ನಂತರ ಮುಂದೆ ಅವರು 501 ಬಡಿಗೆಗಳನ್ನು ಕಡಿತಾರ. ಅವರಿಗೆ ನಮ್ಮ ಪೂಜಾರಿ ಬಾಂಧವರು ಮತ್ತು ಊರಿನ ಸಮಸ್ತ ಬಾಂಧವರ ವತಿಯಿಂದ ಅವರಿಗೆ ಸನ್ಮಾನ ಮಾಡ್ತಾ ಇವತ್ತು ಪಟ್ಟಿ ಬಂದದ. ಈ ಒಂದು ಬಡಿಗೆ ಹಬ್ಬ ಮಹಾಪುರುಷನ ಬಡಿಗೆ ಹಬ್ಬ. ಈ ಬಡಿಗೆ ಹಬ್ಬದಲ್ಲಿ ಯಾಕಿಷ್ಟು ರೋಷ ವೇಷ ಆಗುತ್ತಪ್ಪ ಅಂತಂದ್ರೆ,
ಮತ್ತೆ ಈ ಕವಡಿಮಟ್ಟಿ ಹಬ್ಬದ ಜಾತ್ರೆ ವಿಶೇಷ ಬಡಿಗೆ ಹಬ್ಬದ ಕುರಿತು ಏನು ಹೇಳ್ತೀರಿ? ಇದ್ರ ಸಂಪ್ರದಾಯ ಏನು?
ಇದು ಸುಮಾರು 300 ವರ್ಷದ ಇತಿಹಾಸ ಐತೆ ಇದಕ್ಕೆ. ಜುಮ್ಮಣ್ಣ ಮುತ್ಯಾರು ಹಿಂದೆ ಒಂದಾನೊಂದು ಕಾಲದಲ್ಲಿ ಬ್ರಿಟಿಷರು ಅವ್ರ ಜೊತೆ ಹೋರಾಡಿ ಕೇಸಿ ಅವರು ಪ್ರಾಣ ತ್ಯಾಗ ಮಾಡಿದರು. ಅಂದಿನಿಂದ ಇಲ್ಲಿವರೆಗೂ ಸುಮಾರು 300 ವರ್ಷ ಐತಿ, 300 ವರ್ಷ ಆಯ್ತು. ಪ್ರತಿ 3 ವರ್ಷಕ್ಕೊಂದ್ಸಲ ಇದನ್ನು ಈರ್ಗಾರ ಹಬ್ಬ ಅಂತೇಳಿ ಬಡಿಗೆ ಹಬ್ಬ ಅಂತೇಳಿ ಮಾಡ್ತಾ ಬಂದೀವಿ ನಾವು. ಮೊನ್ನೆ ಸಲ ಸ್ವಲ್ಪ ಕೊರೋನಾ ಅದು ಉದ್ದೇಶದ ಪ್ರಯುಕ್ತವಾಗಿ 5ನೇ ವರ್ಷಕ್ಕಾಗೈತಿ ಇದು. ಇದು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲಿ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ತಗೋರಿ ನೀವು, ಕರ್ನಾಟಕದೊಳಗೆ ಅದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಕವಡಿಮಟ್ಟಿ ಒಳಗೆ ಮಾತ್ರ ಐತಿ ಇದು. ಈ ಹಬ್ಬ ಇಲ್ಲ. ಸುಮಾರು 500 ಬಡಿಗೆಗಳನ್ನು ಕಟ್ಕೊಂಡು ಬರ್ತಾರೆ ಕುಂಟೋಜಿ ಮನೆಯವರು. ಅದು ಭಾಳ ನೇಮ ನಿತ್ಯದಿಂದ ಕಟ್ಕೊಂಡು ಬರ್ತಾರೆ. ಇದು 3 ವರ್ಷಕ್ಕೊಂದ್ಸಲ ಮಾಡ್ಕೊತ ಬಂದೀವಿ. ಇದು ಏನಾದರೂ ಅಲ್ಲಿಂದ ಬರುವಂಥ ಸಂದರ್ಭದಲ್ಲಿ ಅವ್ರಿಗೆ ಏನಾದ್ರು ಬಡಿದು ರಕ್ತ ಬಂತಂದ್ರೆ ಬಾಣ ಮತ್ತು ಭಂಡಾರವನ್ನು ಹಚ್ಚಿ ಅದನ್ನು ಶಕ್ತಿಯ ಭಗವಂತನಿಗೆ ಐತಿ ಬೀರಲಿಂಗೇಶ್ವರ.
ಸುಮಾರು ಎಷ್ಟು ವರ್ಷಗಳ ಕಾಲ ಆಯ್ತು ರೀ ಬಡಿಗೆ ಹಬ್ಬ?
ಸುಮಾರು 300 ವರ್ಷದಿಂದ ಇದು ನಡ್ಕೊಂತ ಬಂದೈತಿ.
300 ವರ್ಷಗಳ ಆಯ್ತು ಈ ಜಾತ್ರೆ ನೆರವೇರತೈತಿ. ಬಡಿಗೆ ಹಬ್ಬ ಆಡೋ ಸಂದರ್ಭದಲ್ಲಿ ಊರಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬರುವಂಥ ಸಂದರ್ಭದಲ್ಲಿ ಬಡಿಗೆ ಆಡುವವ್ರಿಗೆ ಆಯ್ತು ಅಥವಾ ಯಾರ್ಯಾದ್ರೂ ಗಾಯ ಆದ್ರೆ ಏನು ಮಾಡ್ತೀರಿ ತಾವು?
ಅದಕ್ಕೆ ನಾವು ಬಾಣ ಮತ್ತು ಭಂಡಾರ ಹಚ್ತೀವಿ. ಬಾಣ ಭಂಡಾರ ಅದು ನಮ್ಮ ಮನೆ ಹೆಣ್ಮಕ್ಳು,
ಯಾವ ಮನೆ ಹೆಣ್ಮಕ್ಳು ರೀ?
ಪೂಜಾರ ಮನೆ ಹೆಣ್ಮಕ್ಳು,
ಕುಟುಂಬಸ್ಥರು ಒಟ್ಟು ಪೂಜಾರಿ.